Welcome back to my channel. ತುಂಬ ಅದ್ಭುತವಾದ ಒಂದು ಪರಿಹಾರದ ಬಗ್ಗೆ ತಿಳ್ಕೊಳ್ಳೋಣ. ಈ ಪರಿಹಾರ ಬಂದು ಈ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ. ನೀವು ಸಾಲ ಕೊಟ್ಟಿರ್ತೀರೋ, ಸಾಲ ತಗೊಂಡಿರ್ತೀರೋ, ಮತ್ತೊಂದೋ ಇನ್ನೊಂದೋ, ಒಟ್ಟಿನಲ್ಲಿ ಈ ಹಣಕಾಸಿನ ಒಂದು ಪ್ರಾಬ್ಲಮ್ ಏನಿರುತ್ತೆ ನಾನಾ ರೂಪದಲ್ಲಿ, ಅದಕ್ಕೆಲ್ಲ ಒಂದು ಬೆಸ್ಟ್ ಸೊಲ್ಯೂಷನ್ ಅಂತ ಹೇಳಬಹುದು ಸ್ನೇಹಿತರೆ. ಆ ಸೊಲ್ಯೂಷನ್ ಯಾವ ಥರ ಅನ್ನೋದು ಕೂಡ ತುಂಬ ಸರಳವಾಗಿದೆ. ಅದನ್ನು ನಾನಿಲ್ಲಿ ತಿಳಿಸ್ತೀನಿ. ಈ ಒಂದು ಪರಿಹಾರನ ಮಾಡಿಕೊಳ್ಳೋದು ಶುಕ್ರವಾರ ಬಂದು ಗುರು ಹೋರಾ ಸಮಯದಲ್ಲಿ ನಾವು ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ಮಾಡಿಕೊಳ್ಳುವಾಗ ತುಂಬ ಜನಕ್ಕೆ ಈ ಶುಕ್ರವಾರ ಹಾಗೂ ಮಂಗಳವಾರ ನಮ್ಮ ಮನೆಯಿಂದ ದುಡ್ಡು ಹೋಗ್ಬಾರ್ದು, ಲಕ್ಷ್ಮಿ ಹೋಗ್ಬಿಡ್ತಾಳೆ, ನಮಗೆ ಈಗ ತುಂಬ ಆತ್ಮೀಯರು ಅಂದ್ಕೊಳ್ಳಿ ಸ್ನೇಹಿತರೆ, ಬಂಧುಗಳಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಯಾರೇ ಆಗಿರಬಹುದು, ಅವ್ರಿಗೆ ತುಂಬ ತೊಂದರೆ ಬಂದುಬಿಟ್ಟಿದೆ, ಏನೋ ಒಂದು ಎಮರ್ಜೆನ್ಸಿಯಾಗಿ ಹಾಸ್ಪಿಟ್ಲಲ್ಲಿ ಹೋಗಿದ್ದಾರೆ, ಅವ್ರಿಗೆ ಹಣದ ಅವಶ್ಯಕತೆ ಇದೆ, ನಮ್ಮನ್ನು ಬಂದು ಕೇಳ್ತಾರೆ ಅಂದ್ಕೊಳ್ಳಿ, ಇದೇ ನಮ್ಮ ಹತ್ರ, ಆದರೆ ಕೊಡೋದಕ್ಕೆ ಮನಸ್ಸು ಬರಲ್ಲ. ಯಾಕೆಂದರೆ ಇವತ್ತು ಶುಕ್ ಶುಕ್ರವಾರ, ಅಯ್ಯೋ ಈ ಲೈಟ್ ಆಗಿಬಿಟ್ಟಿದ್ರೆ ಇನ್ನೂ ಇದ್ದಿದ್ದು ಕೊಡಲ್ಲ ಸ್ನೇಹಿತರೆ. ನೋಡಿ, ಆ ಥರ ಒಂದು ಮೂಢನಂಬಿಕೆಯಲ್ಲಿ ಏನಾದರೂ ಇದ್ದರೆ ದಯವಿಟ್ಟು ಅದನ್ನು ತೆಗೆದಾಕ್ಬಿಡಬೇಕು. ಯಾಕೆಂದರೆ ಜೀವ ಅನ್ನೋದು ತುಂಬ ಅಂದರೆ ಅಮೂಲ್ಯವಾದ ಒಂದು ಪ್ರಾಣ, ಹೋದರೆ ಮತ್ತೆ ಬರಲ್ಲ ಸ್ನೇಹಿತರೆ. ಹಣ ಬೇಕಂದರೆ ಸಂಪಾದನೆ ಮಾಡ್ಕೊಳ್ಬಹುದು. ಆ ರೀತಿಯಾದಂಥ ಕಷ್ಟಗಳಲ್ಲಿ ಇರೋರಿಗೆ ಏನೋ ಒಂದು ಲೋನ್ ಕಟ್ಟಬೇಕು, ಬ್ಯಾಂಕವ್ರು ಬಂದಿದ್ದಾರೆ, ಮತ್ತು ಇನ್ಯಾರಿಗೋ ಸಾಲ ಕೊಡಬೇಕು, ತುಂಬ ಕಷ್ಟ ಬಂದುಬಿಟ್ಟಿದೆ, ಇನ್ನೇನೋ ಎಮರ್ಜೆನ್ಸಿ ಬಂದು ಕೇಳಿದ್ದಾರೆ, ನಮ್ಮ ಹತ್ರ ಇದೆ, ಆದರೆ ಕೊಡೋಕ್ಕೆ ಮನಸ್ಸಿಲ್ಲ, ಯಾಕಂದರೆ ಇವತ್ತು ಶುಕ್ರವಾರ, ಇದ್ದಿದ್ದು ಲೈಟ್ ಹಾಕ್ಬಿಟ್ಟಿದ್ದೀವಿ, ಕೊಡೋದಕ್ಕೆ ಮನಸ್ಸು ಬರಲ್ಲ. ಆಗ ನಮ್ಮ ಹತ್ರ ಆ ಕಾಸು ಇದ್ದರೂ ಕೂಡ ಅದಕ್ಕೊಂದು ಅರ್ಥ ಇರಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಈ ಶುಕ್ರವಾರ ಮಂಗಳವಾರ ಅನ್ನೋದು ಎಲ್ಲ ನೋಡೋದಕ್ಕೆ ಹೋಗಬೇಡಿ. ಇರುವಂಥ ಒಂದು ಪ್ರಾಬ್ಲಮ್ಮಲ್ಲಿ ಅವ್ರಿಗೆ ತುಂಬ ಕಷ್ಟ ಇದೆ, ಅವರು ನಮ್ಮ ಹತ್ರ ತುಂಬ ಆತ್ಮೀಯರು ಅನ್ನುವಾಗ ನಮಗೆ ಅದನ್ನೆಲ್ಲ ನೋಡದೆ ಕೊಡೋದ್ರಿಂದ ನಮಗೆ ಇನ್ನಷ್ಟು ಡಬಲ್ ಆಗುತ್ತೆ. ಆ ಥರ ಮಾಡಿಕೊಳ್ಳೋರಿಗೆ ತುಂಬ ಒಂದು ಸಾಲದ ಸಮಸ್ಯೆಗಳು ಇದ್ದಿರುತ್ತೆ ಸ್ನೇಹಿತರೆ. ಆ ಸಮಸ್ಯೆಗಳನ್ನ ತೀರಿಸ್ಕೊಳ್ಳೋದಕ್ಕೆ ದಾರಿ ಗೊತ್ತಿರಲ್ಲ. ನೋಡಿ, ನೀವೇನೇ ಒಂದು ಹಣಕಾಸಿನ ವಿಚಾರದಲ್ಲಿ ಸಂಕಲ್ಪ ಮಾಡಿಕೊಂಡಿದ್ರೆ ಎರಡೇ ಎರಡು ತೆಂಗಿನಕಾಯಿ ತಗೊಳ್ಳಿ. ಶುಕ್ರವಾರ ಸಮಯ ತಿಳಿಸಿದ್ದೀನಿ. ಆ ಗುರುಹೋರ ಸಮಯದಲ್ಲಿ ಎರಡು ತೆಂಗಿನಕಾಯಿಗೆ ಅರಿಶಿಣನ ಕ್ಲೀನಾಗಿ ಒಂದು ಪೇಸ್ಟ್ ಮಾಡ್ಕೊಂಡ್ಬಿಟ್ಟು ಬಳ್ದು ಬಿಡಿ ಸ್ನೇಹಿತರೆ. ಎರಡೂ ಕೋಕೋನೆಟ್ಗೆ ಆ ತೆಂಗಿನಕಾಯಿಗೆ ಬಳ್ದು ಬಿಟ್ಟು ಕ್ಲೀನಾಗಿ ಒಂಬತ್ತು ಬಟ್ಟಿಡಿ, ಒಂದೊಂದಕ್ಕೆ ಒಂಬತ್ತು ಬಟ್ಟು ಇಟ್ಬಿಟ್ಟು ಒಂದು ಪ್ಲೇಟಲ್ಲಿ ಇಟ್ಬಿಡಿ. ದೇವ್ರ ಮನೆಯಲ್ಲಿ ಅಡಿಕೆ ಪ್ಲೇಟ್ ತಗೊಳ್ತೀರೋ, ದೇವ್ರ ಮನೆಯಲ್ಲಿರುವಂಥ ಪ್ಲೇಟ್ ತಗೊಳ್ತೀರೋ ತಗೊಳ್ಳಿ, ಇಟ್ಬಿಡಿ. ನೀವು ಈ ಪರಿಹಾರ ಮಾಡುವಾಗ ಯಾವುದೇ ಕಾರಣಕ್ಕೂ ನಾನ್ ವೆಜ್ಜು ತಿನ್ನಬಾರ್ದು, ಹೆಣ್ಮಕ್ಳಾಗಿದ್ದರೆ ಪೀರಿಯಡ್ಸ್ ಆಗಿರಬಾರ್ದು. ದಯವಿಟ್ಟು ಪೂರ್ತಿಯಾಗಿ ವಿಡಿಯೋನ ಕಂಪ್ಲೀಟಾಗಿ ವೀಕ್ಷಿಸಿ ಅದರಂತೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನಿಸಿ ಸ್ನೇಹಿತರೆ. ಯಾವುದೇ ಒಂದು ಪರಿಹಾರನ ನಾವು ಮಾಡ್ಕೊಳ್ಬೇಕು ಅಂದರೆ, ನಮಗೆ ಒಂದು ತೊಂದರೆ ಇದೆ ಅಂದರೆ ಅದನ್ನು ಕ್ಲೀನಾಗಿ ಒಂದು ಐದು ನಿಮಿಷ ಸಮಯ ಇಟ್ಟು ನೋಡಿದ್ರೆ ನಮಗೆ ಅದರಲ್ಲಿ ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಅದಕ್ಕೋಸ್ಕರ ಈ ಒಂದು ಸಮಯದಲ್ಲಿ ಹೆಣ್ಮಕ್ಳಾದರೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ನಾನ್ ವೆಜ್ಜು ತಿನ್ನೋದಕ್ಕೆ ಹೋಗಬಾರ್ದು. ಶುಕ್ರವಾರ ನೀವು ಈ ರೀತಿ ಮಾಡಿ ಇಟ್ಬಿಡಿ, ಅದನ್ನ ಇನ್ನೇನು ಮಾಡೋದಕ್ಕೆ ಹೋಗಬೇಡಿ. ಶನಿವಾರ ಶುಕ್ರವಾರ ಮಾಡ್ಕೊಳ್ತೀರಾ, ಶನಿವಾರ ಭಾನುವಾರ ಇದನ್ನು ಮಾಡ್ಕೊಳ್ತೀರಾ ಸ್ನೇಹಿತರೆ. ಭಾನುವಾರಕ್ಕೆ ಮೂರು ದಿನ ಆಗುತ್ತೆ. ಅದ್ರ ಪಾಡಿಗೆ ಅದನ್ನು ಬಿಟ್ಬಿಟ್ಟು ಒಂದರನ್ನ ಆ ದಿನ ತಗೊಂಡೋಗಿ ಭಾನುವಾರ ಮೂರನೇ ದಿನ ನೀರು ಹರಿಯೋ ಹರಿಯೋ ಜಾಗದಲ್ಲಿ ಬಿಡಬೇಕು. ಅದು ಕ್ಲೀನಾಗಿ ಕೂಡ ಇರಬೇಕು ನೀರು, ಕೆರೆ, ಬಾವಿ ಮತ್ತು ಯಾವುದಾದ್ರೂ ಇರಬಹುದು. ನೀರು ಹರಿಯುವ ಜಾಗದಲ್ಲಿ ಆ ತೆಂಗಿನಕಾಯಿನ ಒಂದರನ್ನ ಮಾತ್ರ ಬಿಟ್ಬಿಡಿ, ಇನ್ನೊಂದು ಮನೆಯಲ್ಲೇ ಇರ್ತೈತೆ. ಅದನ್ನು ಎಲ್ಲಿವರೆಗೂ ಇಟ್ಕೊಳ್ಬೇಕು, ನಿಮ್ಮ ಕೋರಿಕೆ ನೆರವೇರುವವರೆಗೂ. ಆ ಎರಡು ಮೂರು ದಿನ, ಆ ವಾರ ಅಷ್ಟರಲ್ಲೇ ನಿಮಗೆ ಆ ಒಂದು ಚೇಂಜಸ್ ಗೊತ್ತಾಗುತ್ತೆ, ಬದಲಾವಣೆ ಅನ್ನೋದು ಎಷ್ಟೊಂದು ಅದ್ಭುತವಾಗಿರುತ್ತೆ. ಈ ಪರಿಹಾರನ ಮಾಡ್ಕೊಂಡು ನೋಡಿ, ನಿಮಗೆ ಆಗಿದೆ, ನಿಮ್ಮ ಕೋರಿಕೆ ನೆರವೇರಿದೆ ಅಂದಾಗ ಇದನ್ನು ತಗೊಂಡು ಮನೆಯವರೆಲ್ಲ ಏನಾದರೂ ಪೊಂಗಲ್ಲು, ಸ್ವೀಟ್ ಏನಾದರೂ ಮಾಡ್ಕೊಳ್ಬಹುದು ಸ್ನೇಹಿತರೆ. ಅದರಿಂದ ಮಾಡಿಕೊಂಡು ಮನೆಯವರೆಲ್ಲ ತಿನ್ನಬಹುದು. ತುಂಬ ಅಂದರೆ ತುಂಬ ಸರಳವಾದ ವಿಧಾನ, ಆದರೆ ಎಫೆಕ್ಟ್ ಮಾತ್ರ ತುಂಬ ಒಂದು ಪವರ್ಫುಲ್ಲಾಗಿರುತ್ತೆ. ಈ ಪರಿಹಾರನ ನಾವು ಯಾವಾಗ ಬೇಕಾದರೂ ಮಾಡ್ಕೊಳ್ಬಹುದು. ಆಗ ನಮಗೆ ಹಣದ ಅವಶ್ಯಕತೆ ಅಂತ ಬಂದಾಗೆಲ್ಲ ಈ ಪರಿಹಾರನ ಮಾಡ್ಕೊಳ್ಬಹುದು. ತುಂಬ ವಿಶೇಷವಾಗಿರುತ್ತೆ. ಇಷ್ಟೇ ಸರಳವಾದ ಒಂದು ವಿಧಾನ ಸ್ನೇಹಿತರೆ. ಇದನ್ನು ನೀವು ಕೂಡ ಫಾಲೋ ಮಾಡಿ ನಿಮ್ಮ ತೊಂದರೆಗಳನ್ನ, ಹಣಕಾಸಿನ ಸಮಸ್ಯೆ ಯಾವುದೇ ಒಂದು ರೂಪದಲ್ಲಿರಬಹುದು, ಎಲ್ಲ ತೀರೋಗುತ್ತೆ, ತುಂಬ ಚೆನ್ನಾಗಿ ಇರಬಹುದು. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.